ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ರಾಜ್ಯದಲ್ಲಿ ಅತಿ ಹೆಚ್ಚು ಸುದ್ದಿ ಆಗ್ತಾ ಇರುವಂಥ ವಿಷಯ ಮೈಕ್ರೋ ಫೈನಾನ್ಸ್ಗಳ ಹಾವಳಿ. ನೀವೆಲ್ಲ TV ಮಾಧ್ಯಮಗಳಲ್ಲಿ ನೋಡೇ ಇರ್ತೀರಾ. ಎಷ್ಟೋ ಜನ ಈ ಮೈಕ್ರೋ ಫೈನಾನ್ಸ್ಗಳಲ್ಲಿ ಸಾಲ ತಗೊಂಡು ಅದನ್ನು ಕಟ್ಟೋದಕ್ಕಾಗದೆ ಬಂದು ಕಿರುಕುಳ ನೀಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಜನಗಳು ಊರಿಗೆ ಊರನ್ನೇ ಖಾಲಿ ಮಾಡ್ತಾ ಇದ್ದಾರೆ. ಜೊತೆಗೆ ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ. ಜೊತೆಗೆ ಎಷ್ಟೋ ಜನ ಎಲ್ಲೆಲ್ಲೋ ಹೋಗಿ ಕುತ್ಕೋತಾ ಇದ್ದಾರೆ. ಸೊ ಇದನ್ನೆಲ್ಲದಕ್ಕೂ ಕೂಡ ಕಡಿವಾಣ ಹಾಕಬೇಕಂತ ಹೇಳ್ಬಿಟ್ಟು ಇವಾಗ ನಮ್ಮ ರಾಜ್ಯ ಸರ್ಕಾರ ಒಂದಿಷ್ಟು ಹೊಸ ರೂಲ್ಸ್ಗಳನ್ನ ಜಾರಿಗೆ ತಂದಿದ್ದಾರೆ. ಸೊ ಏನೇನೆಲ್ಲ ರೂಲ್ಸ್ಗಳು ಬಂದಿದೆ ಅಂತ ಹೇಳ್ಬಿಟ್ಟು ಇದು ಯಾವಾಗಿಂದ ಅಪ್ಲೈ ಆಗ್ತಾ ಇದೆ ಎಲ್ಲ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ಮೈಕ್ರೋ ಫೈನಾನ್ಸ್ಗಳ ಹಾವಳಿಯಿಂದ ಜನಗಳಿಗೆ ತುಂಬ ತೊಂದರೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಈ ಒಂದು ನ್ಯೂಸ್ 2-3 ದಿನದಿಂದ ನೀವು TV ಮಾಧ್ಯಮಗಳಲ್ಲಿ ನೋಡೇ ಇರ್ತೀರಾ. ಇಲ್ಲಿ ಏನಾಗುತ್ತೆ ಅಂದರೆ ಮೈಕ್ರೋ ಫೈನಾನ್ಸ್ ಅಂತ ಅಂದರೆ RBIಯಿಂದ ಪರ್ಮಿಷನ್ ತೊಗೊಂಡು ನಡೆಸ್ತಾ ಇರುವಂಥ ಎಷ್ಟೋ ಫೈನಾನ್ಸ್ಗಳು ಕೂಡ ಇದ್ದಾವೆ. ಜೊತೆಗೆ ರಾಜ್ಯ ಸರ್ಕಾರದ ಅನುಮತಿ ಪಡೆದು ಕೂಡ ಎಷ್ಟೋ ಫೈನಾನ್ಸ್ಗಳು ಇದ್ದಾವೆ. ಸೊ ಈಗ ಮೈಕ್ರೋ ಫೈನಾನ್ಸಲ್ಲಿ ಸಾಲ ತೊಗೊಂಡು ಕಿರುಕುಳ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಇವಾಗ ನೀವು TV ಮಾಧ್ಯಮಗಳಲ್ಲಿ ನೋಡಿರ್ಬೋದು. ಆ ಮೈಸೂರು ಹತ್ರ ಚಾಮರಾಜನಗರದಲ್ಲಿ ಒಂದು ಇಡೀ ಊರಿಗೆ ಊರನ್ನೇ ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ. ಎಲ್ಲ ಮನೆಗಳು ಕೂಡ ಬೀಗ ಹಾಕೊಂಡು ಹೋಗಿದ್ದಾರೆ. ಸೊ ಇಲ್ಲಿ ಮೈಕ್ರೋ ಫೈನಾನ್ಸ್ಗಳು ಜನಗಳಿಗೆ ತುಂಬಾ ಕಿರುಕುಳ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಇವಾಗ ಯಾವ್ಯಾವ ಟೈಮಲ್ಲೂ ಹೋಗೋದು, ಅವ್ರ ಮನೆ ಮುಂದೆ ಹೋಗೋದು, ಮರ್ಯಾದೆ ಕಳೆಯೋದು, ತುಂಬ ರೌಡಿಸಮ್ ಮಾಡೋದು, ಈ ರೀತಿ ಎಲ್ಲ ಮಾಡ್ತಾ ಇದ್ದಾರೆ. ಜೊತೆಗೆ ಆ ಮನೆಯಲ್ಲಿರೋನೆಲ್ಲನೂ ಕೂಡ ಹೊರಗಡೆ ಹಾಕೋದು, ಮನೆಗೆ ಬೀಗ ಹಾಕಿ ಈ ಒಂದು ಸ್ವತ್ತು ಈ ಫೈನಾನ್ಸ್ಗೆ ಸೇರಿದ್ದು ಅಂತೇಳ್ಬಿಟ್ಟು ಈ ಬೀಗ ಹಾಕೋದು. ಇವಾಗ TVನಲ್ಲಿ ನೀವು ನೋಡಿರ್ಬೋದು, ಬಾಣಂತಿಯರು ಕೂಡ ಎಲ್ಲರನ್ನೂ ಕೂಡ ಹೊರಗಡೆ ಹಾಕ್ತಿದ್ದಾರೆ. ವಯಸ್ಸಾದವ್ರು ಇಲ್ಲಿ, ಬಾಣಂತಿಯರಲ್ಲಿ ಎಲ್ಲರನ್ನೂ ಕೂಡ ನೋಡ್ದೇನೆ ಮನೆಯಿಂದ ಆಚೆ ಹಾಕಿ ಬೀಗ ಹಾಕಿ ಅವರು ಫೈನಾನ್ಸಿಗೆ ಈ ಸ್ವತ್ತು ಸೇರಿದ್ದು ಅಂತೇಳ್ಬಿಟ್ಟು ಬೀಗ ಹಾಕ್ತಿದ್ದಾರೆ. ಸೊ ಇವಾಗ ಜನಗಳು ಈ ಒಂದು ಮೈಕ್ರೋ ಫೈನಾನ್ಸ್ಗಳ ಕಾಟನ ತಡೆಯೋದಕ್ಕಾಗದೆ ಎಷ್ಟೋ ಜನ ಸೂಸೈಡು ಕೂಡ ಮಾಡ್ಕೊಂಡಿದ್ದಾರೆ. ಇವಾಗ ಹೇಳ್ದಾಗೆ ಚಾಮರಾಜನಗರದ ಹತ್ರ ಒಂದು ಇಡೀ ಊರಿಗೂರೇ ಖಾಲಿ ಮಾಡಿದ್ದಾರೆ. ಜೊತೆಗೆ ಎಲ್ಲೋ ಒಂದು ಕಡೆ ನೀವು ನೋಡಿರ್ಬೋದು, ಒಬ್ಬರು ಮಹಿಳೆ ಬರ್ತಾರೆ ವಸೂಲಿಗೆ ಅಂತ ಹೇಳ್ಬಿಟ್ಟು ಮರ ಹತ್ತಿ ಕುತ್ಕೊಂಡಿದ್ದಾರೆ. ಆ ಜೊತೆಗೆ ಇನ್ನೂ ಒಬ್ಬರು ಮಹಿಳೆ ತನ್ನ ತಾಳಿನೇ ಬಿಚ್ಚಿ CMಗೆ ಪೋಸ್ಟ್ ಮಾಡಿ ಕಳಿಸಿದ್ದಾರೆ. ಇದಕ್ಕೇನಾದರೂ ಕಡಿವಾಣ ಹಾಕಿ ತುಂಬಾ ಟಾರ್ಚರ್ ಕೊಡ್ತಾ ಇದ್ದಾರೆ. ಟೈಮ್ ಇಲ್ಲದ ಟೈಮಲ್ಲಿ ಬರ್ತಾರೆ, ಟಾರ್ಚರ್ ಕೊಡ್ತಾರೆ, ಮರ್ಯಾದೆ ಕಳೀತಾರೆ, ಬಾಯಿಗೆ ಬಂದಂಗೆ ಮಾತಾಡ್ತಾರೆ, ತುಂಬ ರೌಡಿಗಳನ್ನೆಲ್ಲ ಕಳಿಸ್ತಾರೆ ಮನೆ ಹತ್ರ. ಸೊ ಈ ರೀತಿ ಎಲ್ಲ ಜನಗಳು ಸರ್ಕಾರದ ಬಳಿ ರಿಕ್ವೆಸ್ಟ್ ಮಾಡ್ಕೊಂಡಾಗ ಸರ್ಕಾರನೂ ಕೂಡ ಇವಾಗ ಇದಕ್ಕೆ ಆ ಸಭೆನ ಕರೆದು ಇವತ್ತು ಸಭೆ ಮಾಡಿ ಒಂದಿಷ್ಟು ಕಠಿಣವಾದ ರೂಲ್ಸ್ಗಳನ್ನ ಜಾರಿಗೆ ತಂದಿದ್ದಾರೆ. ಇವಾಗ ಮೈಕ್ರೋ ಫೈನಾನ್ಸಲ್ಲಿ ಸಾಲ ತೊಗೊಂಡಿರ್ತಾರೆ ಅಂದರೆ ಅವರಿಗೆ ಕಷ್ಟ ಇದೆ ಅಂತಲೇ ತೊಗೊಂಡಿರ್ತಾರಲ್ವ, ಆ ಕಷ್ಟ ಇದೆ ಅಂತ ತೊಗೊಂಡಾಗ ಅವರು ಕರೆಕ್ಟ್ ಟೈಮಿಗೆ ಕಟ್ಟಬೇಕು. ಬಟ್ ಇಲ್ಲಿ ಮೈಕ್ರೋ ಫೈನಾನ್ಸ್ ಅವ್ರು ಏನು ಮಾಡ್ತಿದ್ದಾರೆ ಅಂತಂದರೆ ಅವ್ರಿಗೆ ಜನಸಾಮಾನ್ಯರಿಗೆ ಗೊತ್ತೇ ಆಗಲ್ಲ ಅವ್ರಿಗೆ ಎಷ್ಟು ಪರ್ಸೆಂಟ್ ಬಡ್ಡಿಲೇ ತಗೋತಾ ಇದ್ದಾರೆ ಅಂತ ಹೇಳ್ಬಿಟ್ಟು 20%ಇಂದ 40%ವರೆಗೂ ಕೂಡ ಇಲ್ಲಿ ಬಡ್ಡಿನ ತಗೋತಾ ಇದ್ದಾರೆ ಅಂತ ಅವರಿಗೆ ತಗೊಳ್ಳುವಾಗ ಗೊತ್ತಿರಲ್ಲ ಎಷ್ಟು ಪರ್ಸೆಂಟಲ್ಲಿ ನಾವು ತಗೋತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ಅದು ಕಟ್ಟೋ ಟೈಮಲ್ಲಿ ಗೊತ್ತಾಗುತ್ತೆ ಅವರಿಗೆ ಎಷ್ಟು ಪರ್ಸೆಂಟ್ ನಾವು ಕಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ಬಡ್ಡಿ ದಂಧೆ ನಡೀತಾ ಇದೆ, ಬಡ್ಡಿ ದಂಧೆಗೆ ವಸೂಲಿ ಮಾಡ್ತಾ ಇದ್ದಾರೆ.
ಅಂತೇಳ್ಬಿಟ್ಟು ಸರ್ಕಾರ ಇದೆಲ್ಲದಕ್ಕೂ ಕೂಡ ಕಡಿವಾಣ ಹಾಕಬೇಕಂತೇಳಿ ಒಂದಿಷ್ಟು ಕಠಿಣವಾದ ರೂಲ್ಸ್ಗಳನ್ನ ಜಾರಿಗೆ ತಂದಿದ್ದಾರೆ. ಏನೆಲ್ಲ ರೂಲ್ಸ್ಗಳನ್ನ ಇವತ್ತು ಹೇಳಿದ್ದಾರೆ, ಇವತ್ತು ಸರ್ಕಾರದಲ್ಲೂ ಕೂಡ ಸಭೆ ನಡೆದು ಚರ್ಚೆ ಆಗಿ ಒಂದಿಷ್ಟು ರೂಲ್ಸ್ಗಳನ್ನ ತಂದಿದ್ದಾರೆ. ಏನೆಲ್ಲ ರೂಲ್ಸ್ ತಂದಿದ್ದಾರೆ ಅಂತ ಹೇಳ್ತೀನಿ ನೋಡಿ. ಮೊದಲನೇದು, ಲೈಸೆನ್ಸ್ ಇಲ್ಲದೆ ಯಾವುದೇ ಮೈಕ್ರೋ ಫೈನಾನ್ಸ್ಗಳನ್ನು ಕೂಡ ನಡೆಸೋ ಹಾಗಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇಲ್ಲಿ ರಾಜ್ಯ ಸರ್ಕಾರದಾಗಲಿ ಅಥವಾ RBI ಅನುಮತಿ ಇಲ್ಲದೇ ಯಾವುದೇ ಮೈಕ್ರೋ ಫೈನಾನ್ಸ್ಗಳು ನಡೆಸೋ ಹಾಗಿಲ್ಲ. ಇದು ತುಂಬ ಸ್ಟ್ರಿಕ್ಟಾಗಿ ಹೇಳ್ತಾ ಇದ್ದಾರೆ. ಅಂಥವ್ರ ಮೇಲೆ ಕಠಿಣ ಕ್ರಮನೂ ಕೂಡ ನಾವು ತಗೋತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇನ್ನು ಯಾವುದೇ ಕಾರಣಕ್ಕೂ ಅವರಿಗೆ ಕಿರುಕುಳ ನೀಡೋಂಗಿಲ್ಲ ಅಂತ ಹೇಳ್ಬಿಟ್ಟು ಕೂಡ ತಿಳಿಸ್ತಾ ಇದ್ದಾರೆ. ಅಂತಂದರೆ ಅವ್ರ ಮನೆ ಮುಂದೆ ಹೋಗೋದು, ಗಲಾಟೆ ಮಾಡೋದು, ಕಟ್ಟಿ, ಇಲ್ಲಾಂದ್ರೆ ಇಲ್ಲೇ ಇರ್ತೀವಿ ನಾವು, ನಿಮ್ಮನ್ನ ಮನೆಯಿಂದ ಆಚೆ ಹಾಕ್ತೀವಿ, ದಾದಾಗಿರಿ ಮಾಡೋದು, ಈ ರೀತಿ ಯಾವುದೇ ಕಠಿಣವಾದಂಥ ಕಿರುಕುಳ ಕೊಡೋ ಹಾಗಿಲ್ಲ. ಹೋಗಬೇಕು, ಅಮೌಂಟ್ ಕಟ್ಟಿ ಅಂತ ಹೇಳಬೇಕು, ಬರಬೇಕಷ್ಟೇ. ತುಂಬ ಕಿರುಕುಳ ಕೊಡೋದು, ಅವರಿಗೆ ಏನಾದರೂ ಬೈಯೋದು, ಅವ್ರ ಮರ್ಯಾದೆ ತೆಗೆಯೋದು, ಈ ರೀತಿ ಮಾಡಿದರೆ ಕಾನೂನು ಕ್ರಮ ತಗೋತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಇನ್ನು ಕಾನೂನು ಹೇಳುವುದಕ್ಕಿಂತ ಹೆಚ್ಚಿನ ಬಡ್ಡಿ ವಸೂಲಿ ಮಾಡೋ ಹಾಗಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ತಿಳಿಸ್ತಾ ಇದ್ದಾರೆ. RBIಯಿಂದನೂ ಕೂಡ ಒಂದಿಷ್ಟು ಫಿಕ್ಸ್ ಇದೆ, ಇಷ್ಟು ಪರ್ಸೆಂಟ್ ಬಡ್ಡಿ ಮಾತ್ರ ಅಂತ ಹೇಳ್ಬಿಟ್ಟು. ಬಹುಶಃ ಅದು 17.07% ಬಡ್ಡಿಲಿ ಮಾತ್ರನೇ ತಗೋಬೇಕು ಅಂತ RBI rules ಇರೋದು. ಬಟ್ ಆದರೆ ಇಲ್ಲಿ ಮೈಕ್ರೋ ಫೈನಾನ್ಸ್ಗಳು ಎಷ್ಟು ವಸೂಲಿ ಮಾಡ್ತಿದ್ದಾರೆ ಅಂದರೆ 17% ತಗೋತಾ ಇಲ್ಲ, 20% ಮೇಲೆ, 20, 25, 30, ಬಹುಶಃ 40%ವರೆಗೂ ಕೂಡ ತಗೋತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಜನಸಾಮಾನ್ಯರೇ ಇಲ್ಲಿ ತಿಳಿಸ್ತಾ ಇದ್ದಾರೆ. 17%ಕ್ಕಿಂತ ಜಾಸ್ತಿ ತೊಗೊಳಂಗಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಜೊತೆಗೆ ಇವಾಗ RBI ಏನು 17% ಕೊಟ್ಟಿದ್ದಾರೆ ಅದು ಕೂಡ ಜಾಸ್ತಿ ಆಗಿದೆ ಅಂತ ಹೇಳ್ಬಿಟ್ಟು ನಮ್ಮ ಕೇಂದ್ರ ಸರ್ಕಾರದಲ್ಲಿ ಚರ್ಚೆ ನಡೀತಾ ಇದೆ. ಸೊ ಇವಾಗ ಅದಕ್ಕೂ ಕೂಡ ನಾವು ಕಾನೂನು ಕ್ರಮನ ತಗೋತೀವಿ ಅಂತಂದರೆ ಅದನ್ನು ಕೂಡ ಕಡಿಮೆ ಮಾಡಿಸ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ತಿಳಿಸ್ತಾ ಇದ್ದಾರೆ. 17%ಕ್ಕಿಂತ ಜಾಸ್ತಿನ ತಗೊಳ್ಳಾಗಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇನ್ನು ನಾಲ್ಕನೇದು ಬಂದು 5 ಗಂಟೆ ನಂತರ ವಸೂಲಿಗೆ ಹೋಗಾಗಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಯಾಕೆ ಅಂತಂದರೆ ಇಲ್ಲಿ ಕೆಲವೊಂದಿಷ್ಟು ಕಡೆ ಆಗಿದೆ, 5 ಗಂಟೆ ನಂತರ ಒಂದು 7 ಗಂಟೆಗೋ 8 ಗಂಟೆಗೋ ಹೋಗೋದು, ಮನೆ ಮುಂದೆ ಇಲ್ಲೇ ಇರ್ತೀವಿ ನಾವು, ಇಲ್ಲೇ ಮಲ್ಕೋತೀವಿ ಅನ್ನೋದು, ತುಂಬ ಕೆಟ್ಟದಾಗಿ ವರ್ತನೆ ಮಾಡೋದು, ಮಹಿಳೆಯರ ಜೊತೆ ಕೆಟ್ಟ ದೃಷ್ಟಿಲಿ ನೋಡೋದು. ಇವಾಗ ಸ್ವಲ್ಪ ಗೂಂಡಾಗಳು ಕೂಡ ಇರ್ತಾರೆ, ಅವ್ರನ್ನೆಲ್ಲ ಮನೆಗೆ ಕಳಿಸೋದು, ವಸೂಲಿ ಮಾಡ್ಕೊಂಡು ಬನ್ನಿ ಅಂತ ಹೇಳ್ಬಿಟ್ಟು ಅವರು ಕೆಟ್ಟದಾಗಿ ವರ್ತನೆ ಮಾಡೋದು ಮಹಿಳೆಯರ ಹತ್ರ. ಸೊ ಈ ರೀತಿ ಎಲ್ಲ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು ಸರ್ಕಾರ ಏನು ಮಾಡಿದೆ ಅಂತಂದರೆ 5 ಗಂಟೆ ನಂತರ ವಸೂಲಿಗೆ ಹೋಗೋಗಿಲ್ಲ. ಇವಾಗ ಆಫೀಸ್ ಟೈಮಿಂಗ್ಸ್ ಏನಿರುತ್ತೆ 5-6 ಗಂಟೆ ಇರುತ್ತೆ, ಅಷ್ಟರಲ್ಲೇ ನೀವು ವಸೂಲಿ ಮಾಡ್ಕೋಬೇಕು, ಅದ್ರ ಮೇಲೆ ಹೋಗೋಂಗಿಲ್ಲ ಅಂತ ಹೇಳ್ಬಿಟ್ಟು ಇನ್ನು ತಿಳಿಸ್ತಾ ಇದ್ದಾರೆ. ಇವಾಗ ಮೊದಲೆಲ್ಲ ಏನಾಗ್ತಿತ್ತು ಅಂತಂದರೆ ಈ ರೀತಿ ಮೈಕ್ರೋ ಫೈನಾನ್ಸ್ ಅವರು ಬಂದು ನಮಗೆ ಟಾರ್ಚರ್ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಸ್ಟೇಷನ್ಗಳಿಗೆ ಹೋಗಿ ಕಂಪ್ಲೇಂಟ್ ಕೊಡೋದಕ್ಕೆ ಹೋದರೆ ಅಲ್ಲಿ ಕಂಪ್ಲೇಂಟ್ನ ತಗೋತಾ ಇರಲಿಲ್ಲ. ಸೊ ಇವಾಗ ಅಲ್ಲಿ ಕಂಪ್ಲೇಂಟ್ನ ತಗೋಬೇಕು ಅಂತ ಹೇಳ್ಬಿಟ್ಟು CM ಖಡಕ್ಕಾಗಿ ಸೂಚನೆಯನ್ನು ಕೊಟ್ಟಿದ್ದಾರೆ. ಯಾವುದೇ ಸ್ಟೇಷನಿಗೆ ಹೋಗಿ ಯಾರೇ ಬಂದರೂ ಕೂಡ ಈ ರೀತಿ ಮೈಕ್ರೋ ಫೈನಾನ್ಸಿಂದ ನಮಗೆ ತೊಂದರೆನ ಕೊಡ್ತಾ ಇದ್ದಾರೆ, ಕಿರುಕುಳ ಕೊಡ್ತಾ ಇದ್ದಾರೆ ಅಂತಂದರೆ ನೀವು ತಕ್ಷಣ ಆ ಕಂಪ್ಲೇಂಟ್ನ ತಗೋಬೇಕು ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇನ್ನು ಪ್ರತಿಯೊಂದು ಊರುಗಳಲ್ಲೂ ಕೂಡ ಸಹಾಯವಾಣಿ, ಪ್ರತಿಯೊಂದು ತಾಲೂಕು ಅಥವಾ ಜಿಲ್ಲೆಗಳಲ್ಲಿ ಸಹಾಯವಾಣಿ ಕೇಂದ್ರನ ನಾವು ತೆಗೆಯುತ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ನಿಮ್ಗೆ ಏನಾದರೂ ತೊಂದರೆ ಆಯಿತು ಅಂದರೆ ಆ ಸಹಾಯವಾಣಿ ಕೇಂದ್ರಕ್ಕೆ ಹೋಗಿ ನೀವು ದೂರನ್ನ ಕೊಡ್ಬೋದು ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ.
ಇನ್ನು ಹೊಸ ಕಾನೂನು ಜಾರಿಗೆ ಪ್ಲಾನ್ ಮಾಡ್ತಾ ಇದ್ದೀವಿ ಅಂತಲೂ ಕೂಡ ತಿಳಿಸ್ತಾ ಇದ್ದಾರೆ. ಅಂತಂದರೆ ಮೈಕ್ರೋ ಫೈನಾನ್ಸ್ಗಳ ಹಾವಳಿ ಏನು ಹೆಚ್ಚಾಗ್ತಾ ಇದೆ, ಸೊ ಅದಕ್ಕೆ ಹೊಸ ಕಾನೂನನ್ನ ನಾವು ಜಾರಿಗೆ ತರ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ತಿಳಿಸ್ತಾ ಇದ್ದಾರೆ. ಇನ್ನು ಬಡ್ಡಿನೂ ಕೂಡ ಅಷ್ಟೇ, ನೀವು ಎಷ್ಟು ಪರ್ಸೆಂಟು ಬಡ್ಡಿಲಿ ಹಣ ಕೊಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಅವರಿಗೆ ಪ್ರಕಟ ಮಾಡಬೇಕು, ಜನರಿಗೂ ಕೂಡ ತಿಳಿಸ್ಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ನಮ್ಮ ಕೇಂದ್ರ ಸರ್ಕಾರದಿಂದ ಸಿಎಂ ಸಿದ್ದರಾಮಯ್ಯ ಸರ್ ಅವರು ಸೂಚಿಸ್ತಾ ಇದ್ದಾರೆ. ಇನ್ನು ಬಲವಂತವಾಗಿ ವಸೂಲಿ ಮಾಡಿದರೆ ಕಠಿಣ ಕ್ರಮ ತಗೋತೀವಿ, ಜೊತೆಗೆ 6 ತಿಂಗಳ ಜೈಲು ಶಿಕ್ಷೆನೂ ಕೂಡ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅಂತಂದರೆ ಬಲವಂತವಾಗಿ ವಸೂಲಿ ಮಾಡೋ ಹಾಗಿಲ್ಲ, ಮನೆ ಮುಂದೆ ಹೋಗಿ ಹೇಳ್ದಾಗೆ ಕಿರುಕುಳ ಕೊಡೋದು, ಅವ್ರ ಜಗಳ ಆಡೋದು, ಅವರ ಮರ್ಯಾದೆ ತೆಗೆಯೋದು, ಗೂಂಡಾಗಳನ್ನ ಕಳಿಸೋದು, ಈ ರೀತಿ ಎಲ್ಲ ಮಾಡಿದರೆ ಅವರ ಮೇಲೆ ಕಠಿಣ ಕ್ರಮನ ತಗೋತೀವಿ, ಜೊತೆಗೆ 6 ತಿಂಗಳವರೆಗೂ ಕೂಡ ಜೈಲು ಶಿಕ್ಷೆ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಈ ಇಷ್ಟು ರೂಲ್ಸ್ಗಳನ್ನ ಇವತ್ತು ಸಭೆ ನಡೆಸಿ ಇವತ್ತು ಚರ್ಚೆ ಆಗಿ ಇಷ್ಟು ರೂಲ್ಸ್ಗಳನ್ನ ಹೊರಗಡೆ ಹಾಕಿದ್ದಾರೆ. ಸೊ ಇದ್ರ ಬಗ್ಗೆನೂ ಕೂಡ ಒಂದಿಷ್ಟು ಕಾನೂನುಗಳನ್ನ ನಾವು ಜಾರಿಗೆ ತರ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಇವಾಗ ಆಂಧ್ರ ಪ್ರದೇಶದಲ್ಲೂ ಕೂಡ ಇದೆ, ಇದ್ರ ಮೈಕ್ರೋ ಫೈನಾನ್ಸ್ಗಳ ಮೇಲೆ ಒಂದಿಷ್ಟು ಕಾನೂನುಗಳನ್ನ ಜಾರಿಗೆ ತಂದಿದ್ದಾರೆ. ಸೊ ಅದೇ ರೀತಿಯಾಗಿ ನಮ್ಮ ರಾಜ್ಯದಲ್ಲೂ ತರ್ತೀವಿ, ಅದ್ರ ಬಗ್ಗೆ ಇನ್ನೂ ಕೂಡ ಚರ್ಚೆ ನಡೀತಾ ಇದೆ. ಮುಂದೆ ಏನು ಮಾಡಬೇಕು, ಕಾನೂನು ಪ್ರಕಾರ ಎಲ್ಲ ಕೂಡ ನಾವು ಜಾರಿಗೆ ತರ್ತೀವಿ. ಸದ್ಯಕ್ಕೆ ಈ ಇಷ್ಟು ಒಂದು ರೂಲ್ಸ್ಗಳನ್ನ ಸರ್ಕಾರದಿಂದ ಇವತ್ತು ಸಿಎಂ ಸಿದ್ದರಾಮಯ್ಯ ಸರ್ ಅವರೇನೆ ಪ್ರಕಟ ಮಾಡಿದ್ದಾರೆ. ಇದರ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅನ್ನೋದನ್ನು ತಿಳಿಸಿ. ಮೈಕ್ರೋ ಫೈನಾನ್ಸ್ಗಳು ಈ ರೀತಿ ಮಾಡ್ತಾ ಇರೋದು ಸರಿನಾ, ಜನಗಳಿಗೆ ಕಿರುಕುಳ ಕೊಡ್ತಾ ಇರೋದು ಅಂತ ಹೇಳ್ಬಿಟ್ಟು ಇದ್ರ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅನ್ನೋದನ್ನು ದಯವಿಟ್ಟು ತಿಳಿಸಿ. ಯಾಕಂದರೆ ನಿಮ್ಮ ಅಭಿಪ್ರಾಯಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ನಿಮ್ಮ ಒಂದು ಕಮೆಂಟ್ಸ್ಗಳು ಸರ್ಕಾರಕ್ಕೆ ತಲುಪುತ್ತೆ. ಸೊ ಹಾಗಾಗಿ ವಿಡಿಯೋ ನೋಡಿದವರು ಆದಷ್ಟು ನಿಮಗೆ ಏನು ಅನಿಸುತ್ತೆ ಕಮೆಂಟ್ಗಳನ್ನ ಮಾಡಿ. ಸರ್ಕಾರ ಈ ರೂಲ್ಸ್ಗಳನ್ನ ತಂದಿರೋದು ಹೇಗೆ ಅನ್ನಿಸ್ತಾ ಇದೆ, ಮೈಕ್ರೋ ಫೈನಾನ್ಸ್ಗಳು ಈ ರೀತಿ ಬಡ್ಡಿ ದಂಧೆ ನಡೆಸ್ತಾ ಇರೋದು ಸರಿನಾ ತಪ್ಪಾ, ಏನು ಮಾಡಬೇಕು ಸರ್ಕಾರ, ನಿಮಗೆ ಏನು ಅನಿಸುತ್ತೆ ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ಈ ಒಂದು ವಿಡಿಯೋದಲ್ಲಿ ನಾನು ಎಲ್ಲ ಇನ್ಫಾರ್ಮೇಷನ್ನು ಕೂಡ ಕೊಟ್ಟಿದ್ದೀನಿ ಅನ್ಕೋತೀನಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋನ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿಸಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.